Hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮದೀರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬ್ಲಾಗ್ ಈಗ ಸ್ಟಾರ್ಟ್ ಮಾಡತ್ತೀನಿ ರೀ. ಹತ್ತುವರೆ ಆಗೈತ್ರಿ. ಏನು ನಡೀತಾ ಏನು ಅಂತ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋ ಇಷ್ಟ ಆರ ಒಂದು ಲೈಕು ಕಮೆಂಟು ತಪ್ಪದ ಮಾಡಿರಿ. ನೀವು ಲೈಕು ಕಮೆಂಟು ಮಾಡೋದ್ರಿಂದ ನನಗೆ ವಿಡಿಯೋ ಮಾಡೋಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ನಿಮ್ಮೆಲ್ಲರ ಸಪೋರ್ಟ್ ಇಲ್ಲದೆ ನಾವು ಏನು ಮಾಡೋಕ್ಕಾಗಲ್ಲ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತು ಏನಿಲ್ಲ ನೋಡ್ರಿ, ಶ್ರಾವಣದ್ದು ಮೊದಲನೇ ಸೋಮವಾರ ರೀ. ಮನೆ ತೊಳೆಯೋದು, ಜಳಕ, ಪೂಜೆ ಮುಗ್ದೈತ್ರಿ. ಅವ್ರಿಗೆ ಟಿಫನ್ ಮಾಡೀನಿ ರೀ. ಆಲೆ ಇಡ್ಲಿ ಸಾಂಬಾರು ಚಟ್ನಿ ಮಾಡಿದೀನಿ ರೀ. ಅದನ್ನೆಲ್ಲ ಮುಗಿಸೇ ನಾನು ಜಳಕ ಪೂಜೆ ಮಾಡಾತಿದ್ದೀನಿ ರೀ. ಯಾಕೆ ಅದನ್ನ ಮಾಡ್ಕೊತ ಕುಂತ್ರ ಅವ್ರಿಗೆ ಹೋಗೋರಿಗೆ ತೊಂದರೆ ಆಗತ್ತೆ ರೀ. ಮನೆಗಿನಿ ಎಲ್ಲ ಅವ್ರು ಹೋಗೋದ್ಕನ ತೊಳ್ಕೊಂಡಿದ್ದೀನಿ ರೀ. ಟಿಫನ್ ಮಾಡೋದು ಪ ಜಳಕ ಪೂಜೆ ಒಂದು ಆಮೇಲೆ ಮಾಡಿದ್ದೀನಿ ರೀ. ಯಾಕೆ ಅವ್ರು ಮಾಡಿ ಕಳಿಸ್ಬಿಟ್ರೆ ನನಗೂ ಒಂದು ಸಮಾಧಾನ ರೀ. ಇಲ್ಲಾಂದ್ರೆ ಅವ್ರು ಹೋಗೋ ಮುಂದೆ ಮಾಡ್ಬೇಕ್ರಿ, ಅವಸರ ಅವಸರ ಆಗ್ಬಿಡ್ತೈತಿ. ಹಂಗಾಗಿ ಬ್ಯಾಡ ಅಂತ ಅವ್ರೆಲ್ಲರಿಗೆ ಬಾಕ್ಸ್ ಮಾಡಿ ಕಟ್ಟಿ ಕಾಸ ಕೂತೀನಿ ರೀ. ಈಗ ನಾನು ಇನ್ನೂ ಟಿಫನ್ ಮಾಡಿಲ್ಲ ರೀ. ಇಡ್ಲಿ ಸಾಂಬಾರು ರೆಡಿ ಐತ್ರಿ, ಮಾಡ್ಬೇಕು ಈಗ. ಅವ ನನ್ನ ಮಗನ ಇನ್ನೂ ಒಂದೂವರೆಗೆ ಹೋಗ್ಕನ್ರಿ. ಈಗ ಟೆಂತರು ಫೇಲ್ ಅದು ಎಕ್ಸಾಮ್ ಅದಾವಲ್ಲ ರೀ. ಹಿಂಗಾಗಿ ಅವರು ಅವ್ರ ಸ್ಕೂಲಾಗ ನಡಿತಾವಂತ್ರಿ ಎಕ್ಸಾಮು. ಅದು ಮುಗಿದ ಮೇಲೆನ ಸ್ಕೂಲಿಗೆ ಹೊಕ್ಕನ್ರಿ ಅವ. ಹಂಗಾಗಿ ಒಂದೂವರೆಗೆ ಹೊಕ್ಕನ್ರಿ. ಅಷ್ಟ್ರೊಳಗೆ ನಾನು ಕೆಲಸ ಇನ್ನೂ ಏನೇನು ಐತೆ ಮಾಡಿಕೊಂಡು ಮುಗಿಸ್ಬಿಡ್ತೀನಿ ರೀ. ಮುಂದೆ ಏನೇನು ನಡಿತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ನನ್ನ ಮಗ ಮನ್ಯಾಗ ಇರಕಲೇನ ನಮ್ಮ ತಂಗಿ ಮಗಳಿಗೆ ಆರಾಮಿಲ್ಲ ರೀ, ಜ್ವರ ಬರತ್ತಿದ್ದು. ದವಾಖಾನೆಗೆ ಇದ್ದು ಬಂದಾರ. ಈಗ ಎರಡು ಮೂರು ದಿವಸ ನನಗೂ ಹೋಗಕ್ಕೆ ಆಲೇ ಇಲ್ರಿ. ಹೋಗ್ಬೇಕು ಹೋಗ್ಬೇಕಂದ್ರಿ ಇದು ಮನೆ ಎಲ್ಲ ಕ್ಲೀನ್ ಮಾಡೋ ಸಂಬಂಧ ಹೋಗೋದು ಆಲೇ ಇಲ್ಲ ರೀ. ಆಕ ಇವತ್ತನ ಇವಾಗ ಮನ್ಯಾಗ ಇರಕಲೇನ ರೀ ಕರ್ಕೊಂಡು ಹೋಗಿ ಬಂದ್ಬಿಡ್ತೀನಿ ರೀ. ಈಗ ಇವ್ನು ಬಿಟ್ಟು ಹೋಗಕ್ಕೆ ಒಬ್ಬನ ಹಾಕನ್ರಿ. ಇವಾಗ ಹೋದ್ಮೇಲೆ ಹೋಗಕ್ಕೆ ಒಂದೂವರೆ ಆಗತ್ತೆ ರೀ ಟೈಮು. ಅಕ್ಕ ಇರಕಲೇನ ಆಚೆ ಕಡೆ ಇಟ್ಟು ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ ರೀ. ನನಗೂ ಯಾಕೋ ದವಾಖಾನ್ಯಾಗ ಅದು ಇದ್ದು ಬಂದೀವಿ ಅಂದ್ರೆ ರೀ ನನಗೂ ಸಮಾಧಾನ ಆಗವಲ್ದ ರೀ. ಇವತ್ತು ದವಾಖಾನಿಗೆ ಹೋಗ್ಬೇಕು ಅನ್ಕೊಂಡಿದ್ದೀವಿ ರೀ ಬೆಳಗ್ಗೆ, ಇಲ್ಲ ರಾತ್ರಿನ ಬಂದೀವಿ ಅಂತೇಳಿ ಫೋನ್ ಹಚ್ಚಿದ್ರು. ಅಕ್ಕ ಮನೆಗೆ ಹೋಗಿ ನೋಡ್ಕೊಂಡು ಬರ್ತೀನಿ ರೀ. ಮತ್ತು ಮುಂದಿನ ಕೆಲಸ ಭಾಳ ಅದಾವೆ ರೀ. ಆ ಕಡೆ ಇಟ್ಟು ಹೋಗಿ ಬಂದುಬಿಟ್ನಿ ಅಂದ್ರೆ ಕೆಲಸ ಮುಗಿತೈತ್ರಿ. ಅದೊಂದು ಸಮಾಧಾನ ಆಗತ್ತೆ ರೀ. ಆ ಕಡೆ ಹೋಗಿ ಬಂದಿದ್ದು. ಅಕ್ಕ ಹೋಗಿ ಬರ್ತೀನಿ ರೀ ಈಗ. ಸೋಮವಾರದ ಪೂಜೆ ಎಲ್ಲ ಮುಗೀತು ನೋಡ್ರಿ. ಪೂಜೆ ಎಲ್ಲ ಮುಗೀತ್ರಿ, ನಾಷ್ಟ ಮಾಡ್ಬೇಕು ಈಗ. ಇದು ನೋಡ್ರಿ, ಮೊನ್ನೆ ಒಬ್ರು ಯಾರ ಕೇಳಿದ್ರು ಚರ್ಗಿ ಯಾಕೆ ತುಂಬಿಡ್ತೀರಿ ಅಂತ. ಇದು ಸೋಮವಾರ ದಿವಸ ರೀ ನಮ್ಮ ಮನೆ ದೇವರು ಬಸವಣ್ಣ ರೀ. ನಮ್ಮ ಮನೆ ದೇವ್ರ ಹೆಸ್ರು ಹೇಳಿ ನಾವು ಚರ್ಗಿ ತುಂಬಿ ಪೂಜೆ ಮಾಡ್ತೀವಿ ರೀ. ಅದು ಹಿರಿಯರು ಮಾಡ್ಕೊತಾ ಬಂದಾರ, ಈಗ ನಾವು ಕೂಡ ಅದೇ ರೀತಿ ಮಾಡತ್ತೀವಿ ರೀ. ಈ ಶ್ರಾವಣ ಅಂತ ಅಲ್ರಿ, ಪ್ರತಿ ಸೋಮವಾರನೂ ಇದೇ ಥರ ಚರ್ಗಿ ತುಂಬಿಟ್ಟು ಪೂಜೆ ಮಾಡ್ತೀವಿ ರೀ ನಾವು. ಇದ ಫಸ್ಟ್ ಟೈಮ್ ಅಂತ ಅಲ್ರಿ, ಯಾವಾಗಲೂ ಹಿರಿಯರು ಮಾಡ್ಕೊತಾ ಬಂದಾರ. ಹಂಗಾಗಿ ನಾವು ಪಾಲ್ಸ ಹತ್ತೀವಿ ನೋಡ್ರಿ ಅದನ್ನು.
ಬರ್ರಿ, ಈಗ ಬಿಸಿ ಬಿಸಿ ಇಡ್ಲಿ ರೆಡಿ ಅದಾವೆ ರೀ, ನಾಷ್ಟ ಮಾಡೋಣ ಬನ್ನಿ, ಎಲ್ಲರೂ ನಾಷ್ಟ ಮಾಡೋಣ. ಈಗ ನೋಡ್ರಿ ಚಟ್ನಿ ಕೂಡ ರೆಡಿ ಆಗೈತ್ರಿ. ಚಟ್ನಿ ಸಾಂಬಾರು ಮಾಡಿ ಇಟ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಈಗ ಇಡ್ಲಿನೂ ರೆಡಿ ಅದಾವು, ನಾಷ್ಟ ಮಾಡೋಣ್ರಿ. ಟೈಮ್ ಆಲೆ ಹನ್ನೊಂದು ಗಂಟೆ ಆಗೈತ್ರಿ. ಈಗ ನಾಷ್ಟ ಮಾಡ್ಬೇಕು ನೋಡ್ರಿ ನಾನು. ಮತ್ತು ಎಲ್ಲರನ್ನೂ ಸ್ಕೂಲಿಗೆ ಕಳಿಸಿ ನನ್ನ ಕೆಲಸ ಮುಗಿಸ್ಕೊಂಡು ಮಾಡ್ಬೇಕಾದ್ರೆ ಡೈಲಿ ಇದೇ ಟೈಮ್ ಆಗತ್ತೆ ರೀ. ಅಕ್ಕ ಬಿಸಿ ಬಿಸಿ ಇಡ್ಲಿ ರೆಡಿ ಅದಾವು, ಬನ್ನಿ ಎಲ್ಲರೂ ನಾಷ್ಟ ಮಾಡೋಣ. ನಾನು ಇಡ್ಲಿ ಸಾಂಬಾರದ್ದು ಏನೂ ವಿಡಿಯೋ ಮಾಡಿಲ್ಲ ರೀ. ಯಾಕಂದ್ರೆ ಈಗ ಆಲ್ರೆಡಿ ಒಂದು ಸಲ ನಾನು ವಿಡಿಯೋ ಮಾಡಿ ಹಾಕೀನಿ ರೀ. ಹಂಗಾಗಿ ಇದನ್ನು ಪೂರ್ತಿ ವಿಡಿಯೋನ ನಾನು ಮಾಡಿಲ್ಲ ರೀ. ಮತ್ತು ಹಾಕಿದ್ದ ಮತ್ತೊಂದು ಸಲ ಹಾಕಬಾರ್ದು ಅಂತ ಮಾಡಿಲ್ಲ ರೀ. ಹಾಯ್ ಫ್ರೆಂಡ್ಸ್, ಮುಂಜಾನೆ ಬ್ಲಾಗ ಕಂಟಿನ್ಯೂ ಮಾಡತ್ತೀನಿ ರೀ. ಹೇಳಿದ್ನಲ್ರಿ ಮುಂಜಾನೆ ನಮ್ಮ ತಂಗಿಯರ ಮನೆಗೆ ಹೋಗ್ಬೇಕಂತ ಮಾಡೀನಿ ರೀ ಅಂತ. ಅವ್ರ ಮನೆಗೆ ಹೋಗಿ ಲೇಟಾಗೇ ಬಂದೇನಿ ರೀ. ಬಂದು ಕಸ ಮುಸುರಿ ಎಲ್ಲ ಮುಗಿಸ್ಕೊಂಡು ದೇವ್ರ ಮುಂದೆ ದೀಪ ಹಚ್ಕೊಂಡು ಈಗ ಬಂದು ಚಹಾ ಮಾಡಾಕತ್ತೀನಿ ನೋಡಿರಿ. ಬರೀ ಹಾಲೆಲ್ಲ ಈಗ ಖಾಲಿ ಆಗಿದ್ದೀವಿ ರೀ. ಯಾಕಂದ್ರೆ ನಾವು ಊರ ಮನೆ ಹಾಲು ತೊಗೊತಿದ್ವಿ, ನಮ್ಗೆ ಹಳ್ಳ್ಯಾಗ ಸಿಗ್ತಾವ್ರಿ ಇಲ್ಲಿ. ಆಕಳದ ಹಾಲು, ಎಮ್ಮೆ ಹಾಲು ಎಲ್ಲ ಸಿಗ್ತಾವ್ರಿ ಇಲ್ಲಿ. ಅವ್ರು ಕೊಡ್ತಿದ್ರು ಇಷ್ಟು ದಿನ. ಈಗೇನು ಅದು ಆಕಳ ಯಾಕೆ ಹಾಲು ಹಿಂಡುದು ಬಂದ್ ಮಾಡೈತೆ ಅಂತ ರೀ. ಅವ್ರು ಒಂದನೇ ತಾರೀಕಿಂದ ಹಾಲು ಕೊಟ್ಟಿಲ್ಲ ರೀ ನಮ್ಗೆ. ನಮ್ಗೆ ಈ ಪಕಿಟ್ ಹಾಲಿಂದು ರೂಢಿ ಇಲ್ಲ ನೋಡ್ರಿ. ಇಷ್ಟು ದಿನ ಮನೆ ಹಾಲು ಊಟ ಮಾಡೀವಲ್ರಿ. ಹಿಂಗಾಗಿ ಪಕಿಟ್ ಹಾಲಿಗೆ ಅಡ್ಜಸ್ಟ್ ಆಗ್ಬೇಕಾರೆ ಸ್ವಲ್ಪ ಟೈಮ್ ತೊಗೊಳತ್ತೆ ರೀ. ಹಂಗಾಗಿ ಇವರು ಬರುವಾಗ ಹಾಲು ಮೊಸರು ತೊಗೊಂಬಂದಾರ್ರಿ. ಅಕ್ಕ ಚಹಾ ಇಟ್ಟು ಮಾಡ್ಕೋಬೇಕು ಅಂತೇಳಿ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ ಹಾಲು ರೀ. ನಾವು ಹಾಲು ಇವು ಪಕಿಟ್ ಹಾಲು ತೊಗೊಂಡಿರ್ತೀವಲ್ಲ ರೀ, ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇಟ್ಕೊತೀವಿ ರೀ. ಯಾಕೆ ಹಾಲು ಗಟ್ಟಿ ಭಾಳ ಇರ್ತಾವಲ್ಲ ರೀ, ಹುಡುಗರಿಗೆ ಏನು ತೊಂದರೆ ಆಗಬಾರ್ದು ಅಂತೇಳಿ ನಾನು ಒಂದು ದೊಡ್ಡ ಗ್ಲಾಸಲ್ಲೇ ಒಂದು ಗ್ಲಾಸ್ ನೀರು ಕೂಡ ಅದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ಹಾಲು ಗಟ್ಟಿ ಭಾಳ ಇರ್ತೈತೆ ರೀ. ಹಂಗಾಗಿ ನಮ್ಮ ಊರ ಮನೆ ಹಾಲು ಈ ಪರಿ ಗಟ್ಟಿ ಇರೋದಿಲ್ಲ ರೀ, ಇವು ಗಟ್ಟಿ ಭಾಳ ಇರ್ತಾವೆ ರೀ. ಹಂಗಾಗಿ ಸ್ವಲ್ಪ ನೀರನ್ನು ನಾನು ಮಾ ಮಿಕ್ಸ್ ಮಾಡ್ಕೊಂಡಿರ್ತೇನೆ ರೀ. ಈಗ ನೋಡಿರಿ ಚಾನು ರೆಡಿ ಆಯ್ತು. ಸಾಯಂಕಾಲ ಹೊತ್ತು ಚಹಾ ಬೇಕಾ ರೀ ನಮಗಂತೂ. ಚಹಾದ ರೂಢಿ ಭಾಳ ರೀ. ಮುಂಜಾನೆ ಸಂಜೆಗೆ ಎರಡು ಟೈಮ್ ರೀ. ಯಾ ಮತ್ತು ಮಧ್ಯಾಹ್ನ ಯಾರು ಬಂದ್ರೆ ಮತ್ತೆ ಮಾಡಿರ್ತೀವಿ, ಕುಡಿತೀವಿ ರೀ. ಹಂಗೆ ಮಾಡಲಿಲ್ಲ ಅಂದ್ರೆ ಎರಡು ಹೊತ್ತಂತ್ರು ಕಂಪಲ್ಸರಿ ನಮಗೆ ಬೇಕಾ ರೀ. ಬೆಳಿಗ್ಗೆ ಮತ್ತು ಸಂಜೆಗೆ ರೀ ಎರಡು ಟೈಮು ಚಹಾ ಬೇಕೇ ಬೇಕು ನೋಡಿರಿ. ಹಂಗೆ ಚಹಾದ ರೂಢಿ ಭಾಳ ಐತ್ರಿ. ಇವತ್ತು ನೋಡಿರಿ ಬ್ಲಾಗು ಸಿಂಪಲ್ಲಾಗಿ ಐತ್ರಿ. ಯಾಕಂದ್ರೆ ನಾನು ಬೆಳಗ್ಗೆ ನೆನೆ ಏನೇನೋ ಮಾಡಬೇಕು ಅಂದ್ಕೊಂಡೆ. ನಮ್ಮ ತಂಗಿಯರ ಮನೆಗೆ ಹೋದ್ನಲ್ರಿ, ಅಲ್ಲೇ ಟೈಮು ಭಾಳ ಹೋಗ್ಬಿಡ್ತು ರೀ. ಯಾಕಂದ್ರೆ ಅವ್ರ ಮನೆಗೆ ಹೋಗಿಂದ ಬರೋಕೆ ತಡ ಆಗೇ ಬಿಡ್ತು ರೀ. ಮಾತಾಡ್ಕೊತ ಕುಂತ್ರಂಗೆ ಲೇಟ್ ಆಗೇ ಬಿಡ್ತು ರೀ. ಮತ್ತು ಅಷ್ಟೊತ್ತಿಗೆ ಬಂದು ಇನ್ನೇನು ಮಾಡೋದು ಅಂಥೇಳಿ ಆಕ ಈ ಬ್ಲಾಗು ಯಾ ಇಲ್ಲೇ ಸಣ್ಣದಾಗಿ ಮಾಡಿದ್ದೀನಿ ರೀ.
ಈಗ ನೋಡಿರಿ, ಚಹಾ ಕೂಡ ರೆಡಿ ಆಯ್ತು ರೀ. ಚಹಾ ಅವ್ರಿಗೆ ಹೊಸ್ರಿಗೆ ಕುಡಿತಾರೆ ಮನ್ಯಾಗ ನನ್ನ ಮಕ್ಕಳು, ನಾನು, ನಮ್ಮ ಮನೆಯವರು ಅಂತಾರೆ. ಮಕ್ಕಳಿಗೆ ಚಹಾ ಕೊಡಬಾರ್ದು ಅಂತಾರೆ. ಈಗ ಏನೂ ಮಾಡೋಕ್ಕಾಗಲ್ಲ ರೀ, ನಾವು ಡೈಲಿ ಕುಡಿತಿರ್ತೀವಲ್ಲ ರೀ, ಹಂಗಾಗಿ ಅವ್ರಿಗೂ ರೂಢಿ ಬಿದ್ದುಬಿಟ್ಟಿರುತ್ತೆ ರೀ ಚಹಾದ್ದು. ನಾವು ಬ್ಯಾಡ ಅಂದರೂ ಅವರು ಬಿಡೋದಿಲ್ಲ. ಹಂಗಾಗಿ ಇರಲಿ ಬಿಡು ಕುಡೀಲಿ ಅಂತೇಳಿ ನಾವು ಭಾಳ ತಲೆ ಕೆಡಿಸ್ಕೊಳಲ್ಲ ರೀ. ಅಂತಾರೆ ಖರೆ ಮಕ್ಳಿಗೆ ಕೊಡಬಾರ್ದು ಅಂತೇಳಿ, ಅವ್ರನ್ನ ಬಿಟ್ಟು ಕುಡಿಯೋಕೆ ನಮಗೂ ಒಂಥರ ಅನ್ಸತ್ತೆ ರೀ. ಹಂಗಾಗಿ ಏನಾಗಲ್ಲ ಯಾವ ಟೈಮ್ ಅಂತ ಕೊಡ್ತೀವಿ ನೋಡಿರಿ. ಅವರು ಇಬ್ಬರು ಚಹಾ ಕುಡಿತಾರೆ, ನಮ್ಮ ಮನೆಯವರು ನಾವು. ಇವು ನೋಡಿರಿ ಟೋಸ್ಟು ಶನಿವಾರದ್ದು ಮೊನ್ನೆ ಸಂತಿ ವಿಡಿಯೋ ಹಾಕಿದ್ನಲ್ಲ ರೀ, ಅಲ್ಲೇ ಶನಿವಾರಕ್ಕೊಮ್ಮೆ ಈ ಥರ ಟೋಸ್ಟು ಹಚ್ಚಿರ್ತಾರೆ ರೀ. ರುಚಿ ಚಲೋ ಇರ್ತಾರೆ ರೀ. ಹಿಂಗಾಗಿ ನಾನು ತೊಗೊಂಬಂದಿರ್ತೇನೆ ರೀ. ಸಾಯಂಕಾಲ ಹೊತ್ತಿಗೆ ಚಹಾ ಜೊತೆಗೆ ಎರಡೆರಡು ತಿಂದ್ರೆ ಸ್ವಲ್ಪ ಮನ್ಷ್ಯಾಗ ಹಸಿವಾಗಿರುತ್ತೆ ರೀ. ಎರಡು ತಿಂದ್ರೆ ಒಂದು ಸಮಾಧಾನ ಆಕೈತೆ ರೀ. ಅದಕ್ಕೆ ಓಸ್ರಿಗೆ ಚಹಾ ಕೊಟ್ಟು ನಾನು ಚಹಾ ಕುಡಿತೀನಿ ರೀ ಈಗ.
ಕಂದ
ಯಾಕಂದ್ರೆ ಚಹಾ ಎಲ್ಲರಿಗೆ ಬೇಕಾ ನೋಡಿರಿ. ನಮ್ಮ ಮನ್ಯಾಗಂತೂ ಕುಡಿತೀವಿ, ನೀವು ಕುಡಿತೀರ ಎಲ್ಲ ಗೊತ್ತಿಲ್ಲ ರೀ.
ಇದ್ರಾಗ ಇಡು, ಬ್ಯಾಡ ತಿನ್ನಕ್ಕೆ.
ನಮ್ಗಂತೂ ಚಹಾ ಬೇಕು ನೋಡಿರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರಿಗೂ ಬಾಯ್, ಟೇಕ್ ಕೇರ್.